ಒಂದು ವಾರದಲ್ಲಿ ಸಿಎಎ ಘೋಷಣೆ ವಿಚಾರವಾಗಿ ಬಾಗಲಕೋಟೆಯಲ್ಲಿ ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ಸಿಎಎ ಜಾರಿ ಆಗಲೇಬೇಕು, ಆಗ ವಿರೋಧ ವ್ಯಕ್ತವಾಗಿದ್ದರಿಂದ ಆಗಿರಲಿಲ್ಲ, ಈಗ ಇನ್ನಾವುದೇ ಅಡಚಣೆ ಇಲ್ಲ, ಸಿಎಎ ಜಾರಿ ಮಾಡೇ ಮಾಡ್ತಾರೆ. ಒಂದು ವೇಳೆ ಈಗ ಆಗದೆ ಇದ್ರೂ ಕೂಡ ಮುಂದಿನ ಚುನಾವಣೆಯಲ್ಲಿ ಆದ್ರೂ ಮಾಡ್ತಾರೆ. ಅದರ ಜೊತೆಗೆ ಕಾಮನ್ ಸಿವಿಲ್ ಕೋಡ್, ಜನಸಂಖ್ಯೆ ನಿಯಂತ್ರಣ ಕಾನೂನು ಜೊತೆಗೆ ಹಿಂದೂ ರಾಷ್ಟ್ರದ ಘೋಷಣೆ ಕೂಡ ಮಾಡ್ತಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ನೇತೃತ್ವದ ಸರ್ಕಾರ 100ಕ್ಕೆ 100ಕ್ಕೆ ಮತ್ತೆ ಬರುತ್ತೆ. ನಮ್ಮ ಉಳಿವಿಗಾಗಿ ಮೋದಿ ಅವಶ್ಯಕತೆ ಇದೆ ಅನ್ನೋದು ತಳಮಟ್ಟದ ಸಾಮಾನ್ಯ ನಾಗರಿಕರಿಗೂ ಗೊತ್ತಾಗಿದೆ ಎಂದು ಹೇಳಿದ್ರು.
ಮತ್ತು ಕಾಂಗ್ರೆಸ್ ಹಿಂದೂ ವಿರೋಧಿ ನೀತಿ ಅಂತನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇದು ಈಗಿಂದಲ್ಲ, ಬಹಳ ಹಳೆಯದಿಂದ ಮೊದಲಿಂದ ಇವರ ಇದೇ ಹಿಂದೂ ವಿರೋಧಿಯನ್ನ. ರಾಮನನ್ನ ಬೆಂಬಲಿಸಲಿಲ್ಲ ಇವರು, ಬಾಬರನ್ನ ಬೆಂಬಲಿಸಿದರು. ರಾಮ ಕಾಲ್ಪನಿಕ ವ್ಯಕ್ತಿ, ರಾಮ ಅಸ್ತಿತ್ವದಲ್ಲಿಲ್ಲ, ರಾಮಾಯಣ ಇಲ್ಲ ಅನ್ನುವಂಥದ್ದನ್ನ ಅಫಿಡವಿಟ್, ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಬರೆದು ಕೊಡ್ತಾರೆ ಅಂತಂದ್ರೆ ಇನ್ನೇನ್ ಬೇಕು ಇದಕ್ಕಿಂತ ಹೆಚ್ಚಿನ? ಅದಕ್ಕೆ ನಾನು ಹೇಳೋದು, ಈ ಸಿದ್ದರಾಮಯ್ಯನವರು ಕೂಡ ಅಷ್ಟೇ, ಈಗ ನೆನಪಾಗಿದೆ, ರಾಮನ್ ನೆನಪಾಗಿದೆ. ಈಗ ನಿಮ್ಮ ಬೂಟಾಟಿಕೆ, ನಿಮ್ಮ ಈ ನಾಟಕ, ನಿಮ್ಮ ಢೋಂಗಿತನ ಗೊತ್ತಾಗಿದೆ. ನೀವು ಎಷ್ಟೇ ಜೈ ಶ್ರೀರಾಮ್ ಹೇಳಿದ್ರು ಯಾರೂ ಒಪ್ಪೋದಿಲ್ಲ. ನೀವು ಹಿಂದುತ್ವ ನಾನು ಒಪ್ಪೋದಿಲ್ಲ, ಹಿಂದೂಗಳನ್ನು ಒಪ್ಪೋದಿಲ್ಲ ಅಂತ ಹೇಳಿದಂಥವ್ರು. ನಾವು ಗಾಂಧಿ ರಾಮನ ಒಪ್ತೀವಿ. ಗಾಂಧಿ ರಾಮ ಅಂತಂದ್ರೆ ಯಾರು? ಗಾಂಧಿ ರಾಮ ಅಥವಾ BJP Rama, RSS Rama ಅಂತನ್ನುವಂಥದ್ದಿಲ್ಲ. ರಾಮ ಇರೋದು ಒಬ್ಬನೇ, ಮರ್ಯಾದಾ ಪುರುಷೋತ್ತಮ ಅಂತ ಅನ್ನುವಂಥದ್ದು ಒಬ್ಬನೇ ರಾಮ ಇರೋದು. ನೀವು ಗಾಂಧಿ ರಾಮ ಅಂತ ಒಪ್ಪೋದಾದ್ರೆ ಹಾಗಾದ್ರೆ ಗಾಂಧಿಯ ಸರಳತೆ, ಗಾಂಧಿಯ ಮದ್ಯಪಾನ ನಿಷೇಧ, ಗಾಂಧಿಯ ಮತಾಂತರ ನಿಷೇಧ ಅದನ್ನ ಆಚರಣೆ ಮಾಡಿ ಬೂಟಾಟಿಕೆ ಮಾಡ್ತಾರೆ. ನಾಚಿಕೆ ಆಗೋದಿಲ್ಲ ನಿಮಗೆ? ಏನ್ ಬೇಕಾದ ಓಟಿಗೋಸ್ಕರ ಏನ್ ಬೇಕಾದ್ ಮಾಡಬಹುದು, ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ ಮಾತಾಡಬಹುದು ಅಂತ ಅನ್ನುವಂಥದ್ದು ಸರಿಯಲ್ಲ. ನೀವು ನಿನ್ನೆ ದಾವಣಗೆರೆ, ನಿನ್ನೆ ಎಲ್ಲೋ ಒಂದು ಕಡೆಗೆ ಚಿತ್ರದುರ್ಗದಲ್ಲಿ ಆ ದೇಶದ ಮೊದಲ ಪ್ರಥಮ ನಾಗರಿಕ ಆದಂತ ಒಬ್ಬ ಬುಡಕಟ್ಟ ಜನಾಂಗದ ಅತ್ಯಂತ ಶ್ರೇಷ್ಠ ಒಬ್ಬ ಮಹಿಳೆಯನ್ನ ಅವಳು ಇವಳು ಅಂತೀರಿ. ಏನಂತ ತಿಳ್ಕೊಂಡಿದ್ದೀರಿ? ನಿಮ್ಮ ಸ್ಥಾನ ಅಂತಂದ್ರೆ ಏನ್ ಬೇಕಾದ್ ಮಾತಾಡ್ಬೋದಾ? ಅವಳು ಇವಳು ಅಂದ್ರೆ ಏನ್ ಒಂದು ನೀತಿ ನಿಯಮ, ಒಂದು ಮರ್ಯಾದೆ ಅನ್ನುವಂಥದ್ದು ಇಲ್ವಾ ನಿಮಗೆ? ಒಂದು ಬುಡಕಟ್ಟು ಜನಾಂಗ, ನೀವು ಅಹಿಂದದಲ್ಲೇ ಬುಡಕಟ್ಟು ಜನಾಂಗದ ಒಬ್ಬ ಮಹಿಳೆಗೆ ಅವಮಾನ ಮಾಡಿದರೆ ನಿಮ್ಮ ನಿಯತ್ತು ಗೊತ್ತಾಗತ್ತೆ ನಿಮಗೆ. ನೀವು ರಾಜಕೀಯ ಬೇಕಷ್ಟೇ ವಿನಃ ಅವರ ಹಿಂದುಳಿದವರದ ಅಭಿವೃದ್ಧಿ, ಅವರ ಸುಖವಾಗಿರ್ಬೇಕು ಅನ್ನುವಂಥದ್ದು ಎಳ್ಳಷ್ಟು ನಿಮ್ಮಲ್ಲಿಲ್ಲ. ಇದೇ ಸಾಕ್ಷಿ ಆಗುತ್ತೆ. ಕ್ಷಮೆ ಬೇಡ. ಬರೇ ನೀವು ನಾನು ವಿಷಾದ ವ್ಯಕ್ತ, ವಿಷಾದ ಅಲ್ಲ, ಕ್ಷಮೆ ಬೇಡಿ.
ಅಂತ ಒಂದು ನೀತಿಗೆಟ್ಟ ವಿಚಾರವನ್ನ ಇವತ್ತು ನೀವು ಒಂದು ಒಳ್ಳೆ ಸ್ಥಾನದಲ್ಲಿದ್ದಂಥವ್ರು ಈ ರೀತಿ ಹೇಳೋಕ್ ಸರಿಯಲ್ಲ ಅಂತನ್ನುವಂಥದ್ದು ಶೋಭೆ, ನಿಮ್ಗೆ ಶೋಭೆ ತರುವಂಥದ್ದಲ್ಲ.